ಆನೆಗುಂದಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಹಾಗೂ ಅಗ್ನಿಕುಂಡ ಮಹೋತ್ಸವ. ಗಂಗಾವತಿ ಇತಿಹಾಸ ಪ್ರಸಿದ್ಧ ಆನೆಗುಂದಿ ಗ್ರಾಮದಲ್ಲಿ ದಿನಾಂಕ ನಾಲ್ಕರಂದು ಸೋಮವಾರದಂದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಮಹೋತ್ಸವ ಹಾಗೂ ಅಗ್ನಿಕುಂಡ ಅಗ್ನಿ ಪುಟಾರಾಧನೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ದಿವಸ ದೇವಸ್ಥಾನ ಸಮಿತಿ ಅಧ್ಯಕ್ಷ ಡಾಕ್ಟರ್ ಶಂಕರಯ್ಯ ವಿರೂಪಾಕ್ಷಯ್ಯ ಹಿರೇಮಠ್, ಸಂಜಯ್ ಹಿರೇಮಠ್ ಹೇಳಿದರು. ಅವರು ಶನಿವಾರದಂದು ಪತ್ರಿಕಾ ಭಾಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಭಾರೀ ಮುಖ್ಯ ಕಾರ್ಯಕ್ರಮದ ಅಂಗವಾಗಿ ದಿನಾಂಕ ಮೂರರಂದು ಮಹಾಗಣಪತಿ ಪೂಜೆ, ಪಂಚಾಚಾರ್ಯರ ಧ್ವಜಾರೋಹಣ, ರುದ್ರಹೋಮ ಆಯೋಜಿಸಲಾಗಿದ್ದು, ದಿನಾಂಕ ನಾಲ್ಕರಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವೀರಭದ್ರೇಶ್ವರ ದೇವರಿಗೆ ಮಹಾರುದ್ರಾಭಿಷೇಕ, ಗಂಗೆ ಪೂಜೆ, ಅಗ್ನಿಕುಂಡ ಮಹೋತ್ಸವ, ಮುತ್ತೈದೆಯರಿಗೆ ಉಡಿ ತುಂಬುವಿಕೆ ಸೇರಿದಂತೆ ಉಜ್ಜಯಿನಿ ಜಗದ್ಗುರುಗಳ ಪುರಪ್ರವೇಶವನ್ನ ಪೂರ್ಣಕುಂಭ ಕಳಸ ಸಕಲ ವಾದ್ಯಗಳಿಂದ ಹಾಗೂ ಕಂಚಿ ಮೇಳ ಪುರವಂತರಿಂದ ಪುರ ಪ್ರವೇಶಿಸಲಾಗುವುದು. ಮಲ್ಲಿಕಾ ಹತ್ತು ಮೂವತ್ತರಿಂದ ಒಂದು ಗಂಟೆಯವರೆಗೆ ಧರ್ಮಸಭೆ ಜರುಗಲಿದ್ದು, ಉಜ್ಜಯಿನಿ ಅಧರ್ಮ ಸಿಂಹಾಸನಾಧೀಶರಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನಾಡಿನ ಹರಗುರುಚರ ಮೂರ್ತಿಗಳ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಶಸ್ತ್ರ ಧಾರಣೆ, ಧರ್ಮ ಉಪದೇಶ, ಆಶೀರ್ವಾದ ನಡೆಯಲಿದೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಚಿವರು, ಸಂಸದರು, ಶಾಸಕರು, ಉದ್ಯಮಿಗಳು, ಸಮಾಜದ ಮುಖಂಡರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಅಪಾರ ಭಕ್ತಾದಿಗಳು ಭಾಗವಹಿಸುವರು ಎಂದು ಹೇಳಿದರು.
ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ರಾತ್ರಿ ಎಂಟುವರೆಲಿಂದ ಇದು ಹೋಮ ಚಾಲು ಆಗ್ತೈತಿ. ಹೋಮ ಆದಮೇಲೆ ಹನ್ನೆರಡುವರೆಗೆ ಮುಕ್ತಾಯ ಆಗಿ ಒಂದು ಗಂಟೆಗೆ ರುದ್ರಾಭಿಷೇಕ ಸ್ಟಾರ್ಟ್ ಆಗಿ ಎರಡುವರೆಗೆ ಮಹಾಮಂಗಲ ಇದು ರುದ್ರಾಭಿಷೇಕ ರುದ್ರಾಭಿಷೇಕದ್ದು. ಆಮೇಲೆ ಮೂರು ಗಂಟೆಲಿಂದ ಹಿಡಿದು ಐದು ಗಂಟೆ ಒಳಗೆ ಇದಕ್ಕೆ ಗಂಗೆ ಸ್ಥಳಕ್ಕೆ ಹೋಗ್ತೀವಿ. ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಆರೂವರೆಗೆಲ್ಲ ಇದು ಅಗ್ನಿಕೊಂಡ ಪ್ರವೇಶ. ಮತ್ತು ತದನಂತರ ಇಲ್ಲಿ ಗುಡಿಯಲ್ಲಿರ್ತಕ್ಕಂಥ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಒಂಬತ್ತು ಗಂಟೆವರೆಗೂ. ಒಂಬತ್ತು ಗಂಟೆಗೆ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಮತ್ತು ಉಜ್ಜಯಿನಿ ಸಿಂಹಾಸನಾಧೀಶರು ಬರ್ತಾರೆ. ಅವರು ಬಂದ ಮೇಲೆ ಕಳಸಾರೋಹಣ ಹಾಗೂ ಧರ್ಮಸಭೆ. ಮತ್ತು ಅರ ಇಲ್ಲೇ ಸುತ್ತಮುತ್ತಲಿನ ಹರಗುರು ಚರಮೂರ್ತಿಗಳು ಬರ್ತಾ ಇದ್ದಾರೆ ಹಾಗೂ ರಾಜಕಾರಣಿಗಳು, ಭಕ್ತಾದಿಗಳು, ಆಮೇಲೆ ಮೈಸೂರಿನಲ್ಲಿರ್ತಕ್ಕಂಥ ಎಷ್ಟೋ ಬ ಬಹುಸಂಖ್ಯಾತ ಭಕ್ತರು ನಿಜಾಮರ ಕಾಲದಾಗ ಇಲ್ಲಿಂದ ಬಿಟ್ಟು ಹೋಗ್ಯಾರ. ಈ ಈ ಪುರಾತನ ಇರ್ಬೇಕು ದೇವರು ಅವ್ರ ಮನೆ ದೇವರು. ಅಲ್ಲಿಲ್ಲಿಂದನೂ ಕೂಡ ಬಹುಸಂಖ್ಯಾತ ಜನರು ಬರ್ತಾ ಇದ್ದಾರೆ.
ಆಮೇಲೆ ಧರ್ಮ ಸಭೆ ತದನಂತರ ಇದು ಇದೆ, ಏನಪ್ಪ, ಮಹಾಪ್ರಸಾದ ಇರುತ್ತದೆ. ಆದ ಕಾರಣ ಭಕ್ತಾದಿಗಳೆಲ್ಲರೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಬಂದು ಶಿವನ ವೀರಭದ್ರೇಶ್ವರ ಕೃಪೆಗೆ ಪಾತ್ರರಾಗಿ ಧನ್ಯರಾಗಬೇಕೆಂದು ವಿನಂತಿಸುತ್ತೇವೆ.
ಇದೇ ತಿಂಗಳ ಮೂರು ಮತ್ತು ನಾಲ್ಕನೇ ತಾರೀಕು ಆನೆಗುಂದಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ವತಿಯಿಂದ ನಾವು ನೂತನ ಗೋಪುರ ಮತ್ತು ಕಳಸಾರೋಹಣ ಮಹೋತ್ಸವವನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಉಜ್ಜಯಿನಿ ಸಂಸ್ಥಾನ ಪೀಠದಲ್ಲಿರ್ತಕ್ಕಂಥ ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರು ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಹೆಬ್ಬಾಳ ಮಠದಿಂದ ನಾಗಭೂಷಣ ಶಿವಾಚಾರ್ಯರು ಆಗಮಿಸ್ತಾ ಇದ್ದಾರೆ. ಮತ್ತು ಬುಕ್ಸಾರ ಮಠದಿಂದ ಶ್ರೀ ಕರಿಸಿದ್ದೇಶ್ವರ ಶಿವಾಚಾರ್ಯರು ಆಗಮಿಸ್ತಾ ಇದ್ದಾರೆ. ಮತ್ತು ಹಿರೇಮಠ ಕುಷ್ಟಗಿ ಕಡೆಯಿಂದ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಮತ್ತು ಹಿರೇಮಠ ಯಲಬುರ್ಗಾದಿಂದ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಗಚ್ಚಿನ ಮಠ ಮಸ್ಕಿಯಿಂದ ಶ್ರೀ ವರ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಆನೆಗುಂದಿಯ ವಾಲಿಕಿಲ್ಲ ಆದಿಶಕ್ತಿ ದುರ್ಗಾ ದೇವಸ್ಥಾನದ ಬ್ರಹ್ಮಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ಅನುಭವಿಸ್ತಾ ಇದ್ದಾರೆ. ಇದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರು, ನಮ್ಮ ಗಂಗಾವತಿಯ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರಾಗಿರ್ತ ಮನೋಳ್ಳಿ ಅವರು, ಶಿವರಾಮೇಗೌಡರು ಮತ್ತು ಮಲ್ಲಿಕಾರ್ಜುನಪುರ ವಾಣಿಜ್ಯೋದ್ಯಮಿಗಳು, ಇನ್ನಿತರ ಎಲ್ಲ ಮುಖ್ಯವಾದ ಗಣ್ಯಗಳನ್ನು ಗಣ್ಯರನ್ನು ನಾವು ಆಹ್ವಾನಿಸಿರ್ತೀವಿ. ಇದರ ಜೊತೆಗೆ ನಮ್ಮ ಊರಿನ ಆನೆಗುಂದಿಯ ರಾಜವಂಶಸ್ಥರನ್ನು ನಾವು ಇನ್ವೈಟಿಸಿರ್ತಾರೆ ಇದಕ್ಕೆ. ಇದರೆಲ್ಲ ಜೊತೆಗೆ ಭಕ್ತಾದಿಗಳು, ಆನೆಗುಂದಿಯ ಸಮಸ್ತ ನಾಗರಿಕರು ಇದರಲ್ಲೇ ಭಾಗವಹಿಸಿ ಭಾಗವಹಿಸ್ತಾ ಇದ್ದಾರೆ. ಆದ ಕಾರಣ ಎಲ್ಲ ಸಾರ್ವಜನಿಕರು ಮತ್ತು ಭಕ್ತಾದಿಗಣಗಳು ಬಂದು ಇದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಾವು ನಮ್ಮ ಆನೆಗುಂದಿಯ ವೀರಶೈವ ಸಮಾಜದ ಕಮಿಟಿ ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೀವಿ.